Adhva Tv ಯ ಸಮಸ್ತ ವೀಕ್ಷಕರೆಲ್ಲರಿಗೂ ನಕ್ಷತ್ರಗಳ ಸಂಚಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ವೀಕ್ಷಕರೇ, ನಾವು ಚಕ್ರಗಳ ಬಗ್ಗೆ ತಿಳ್ಕೊತಾ ಇದ್ವಿ. 7 ಚಕ್ರಗಳಿದೆ ನಮ್ಮ ದೇಹದಲ್ಲಿ ಅಂತ. ಇವತ್ತು ವಿಶುದ್ಧ ಚಕ್ರದ ಬಗ್ಗೆ ನಾವು ಸ್ವಲ್ಪ ಮಾಹಿತಿಯನ್ನು ತಿಳಿಯೋಣ. ವಿಶುದ್ಧ ಚಕ್ರ ಅಂದ್ರೆ ಏನು, ಅದು ಎಲ್ಲಿರುತ್ತೆ ನಮ್ಮಲ್ಲಿ, ಅದು ಬ್ಯಾಲೆನ್ಸು ಇಂಬ್ಯಾಲೆನ್ಸ್ ಆದರೆ ಏನಾಗುತ್ತೆ, ಇಲ್ಲ ವಿಶುದ್ಧ ಚಕ್ರ ನಮ್ಮಲ್ಲಿ ಸ್ವಲ್ಪ ಕೆಟ್ಟಿದ್ದರೆ ಯಾವ ರೀತಿ ಪರಿಹಾರಗಳು ಮಾಡ್ಕೋಬೇಕು, ಯಾವ ರೀತಿ ಬ್ರಾಸ್ಲೈಟ್ಸ್ ಹಾಕೋಬೇಕು ಅನ್ನೋದನ್ನ ಸ್ವಲ್ಪ ಮಾಹಿತಿಯನ್ನು ತಿಳಿತಾ ಹೋಗೋಣ. ವಿಶುದ್ಧ ಚಕ್ರ ಬಂದು ಸಂವಹನೆ, ಎಕ್ಸ್ಪ್ರೆಷನ್ಸು, ಕಮ್ಯುನಿಕೇಷನ್ಸು, ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸೋದು ಮತ್ತು ನಮ್ಮಲ್ಲಿರ್ತಕ್ಕಂತಹ ಒಳ ಮತ್ತು ಹೊರಗೆ ಆಂತರಿಕ ಒಂದು ಸಂಬಂಧಗಳನ್ನು ಅದು ಹೆಚ್ಚು ಮಾಡ್ತಾ ಹೋಗ್ತದೆ. ಆ ಚಕ್ರ ನಮಗೆ ಕಮ್ಯುನಿಕೇಷನ್ನು, ಸಂವಹನದಲ್ಲಿ ಸಹಾಯವನ್ನು ಮಾಡುತ್ತೆ. ಈ ಚಕ್ರವು ಸ್ವ ಅಭಿವ್ಯಕ್ತಿಯನ್ನು ವ್ಯಕ್ತಪಡಿಸಲು ಸೂಚನೆ ಮಾಡುತ್ತೆ. ಇದು ಗಂಟಲಿನ ಭಾಗದಲ್ಲಿ ಇರ್ತಕ್ಕಂತಹದ್ದು. ಈ ಒಂದು ಪೋರ್ಷನಲ್ಲಿ ವಿಶುದ್ಧ ಚಕ್ರ ಬರುತ್ತೆ. ಇದು ಇಂಬ್ಯಾಲೆನ್ಸ್ ಆದರೆ ಏನು, ಹೇಗಿರುತ್ತೆ, ಏನಾಗಬಹುದು ಅನ್ನೋದನ್ನ ನೋಡ್ತಾ ಹೋಗೋಣ. ಈ ಚಕ್ರ ನಮ್ಮಲ್ಲಿ ಕೆಟ್ಟಿದ್ರೆ ಏನಾಗಬಹುದು ಅಂದರೆ ಗಂಟಲು ಕೆರೆತ, ಇಲ್ಲ ಗಂಟಲಿಗೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆಗಳು, ಇಲ್ಲ ಗಂಟಲು ಕತ್ತು ಬಿಗಿತ, ಯಾವಾಗಲೂ ಕತ್ತು ನೋವು ಬರುವಂಥದ್ದು, ಥೈರಾಯ್ಡ್ ಸಮಸ್ಯೆಗಳು ಜಾಸ್ತಿ ಆಗುವಂಥದ್ದು, ಕಫ ಪ್ರವೃತ್ತಿಗಳು ಜಾಸ್ತಿ ಆಗ್ತಕ್ಕಂತಹದ್ದು, ಕೆಮ್ಮು, ನೆಗಡಿಗಳು, ಅಂದರೆ ಗಂಟಲಿಗೆ ಸಂಬಂಧಪಟ್ಟಂಥ ಆ ಚಕ್ರ ಎಲ್ಲಿದೆ ಅಲ್ಲಿಂದ ಸುತ್ತಮುತ್ತಲಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಹೆಚ್ಚಾಗ್ತಾ ಇರುತ್ತೆ. ನೀವು ಡಾಕ್ಟರ್ ಹತ್ರ ತೋರಿಸಿರ್ಬೋದು, ಎಲ್ಲ ನಾರ್ಮಲ್ ಇದೆ, ಆದರೂ ಯಾಕೋ ಗಂಟಲು ಸಮಸ್ಯೆಗಳು ಜಾಸ್ತಿ ಆಗ್ತಿದೆ, ಇಲ್ಲ ಕಫ ಯಥೇಚ್ಛವಾಗಿ ಬರ್ತಾ ಇದೆ, ಈ ಚಳಿಗಾಲದಲ್ಲಿ ಇನ್ನೂ ಜಾಸ್ತಿ ಆಗ್ತಕ್ಕಂಥದ್ದು, ಅಂಥವ್ರಿಗೆಲ್ಲ ಸ್ವಲ್ಪ ವಿಶುದ್ಧ ಚಕ್ರ ಸಮಸ್ಯೆ ಆಗಿರುತ್ತೆ. ಇದು ನೀಲಿ ಬಣ್ಣದಲ್ಲಿ ವಿಶುದ್ಧ ಚಕ್ರ ನಮ್ಮಲ್ಲಿ ಇರುತ್ತೆ. ಅದಕ್ಕೆ ಪರಿಹಾರಗಳೇನು? ಈಗ ಅಸಮತೋಲನ ಆದರೆ ಏನಾಗಬಹುದು ಅಂದರೆ ಥೈರಾಯ್ಡ್ಗಳು ಕಮ್ಮಿನೇ ಆಗಲ್ಲ ಅಂಥವ್ರಿಗೆ ಸಮಸ್ಯೆಗಳಲ್ಲಿ. ಸೊ ಹಾಗಾಗಿ ಈ ನೀಲಿ ಚಕ್ರದ ಒಂದು ಆಹಾರಗಳು, ನೀಲಿ ಬಣ್ಣದ ಆಹಾರಗಳನ್ನು ಸೇವನೆ ಮಾಡೋದು, ಬ್ಲೂಬೆರೀಸ್ ಅಂತಾರಲ್ಲ ಅದನ್ನ ಆಹಾರ ಸೇವನೆ ಮಾಡುವಂಥದ್ದು, ಹೆಚ್ಚು ಹೆಚ್ಚು ನೀರನ್ನು ಸೇವನೆ ಮಾಡುವಂಥದ್ದು, ಬಿಸಿ ನೀರು, ಇಲ್ಲಾಂದ್ರೆ ನೀರಿನ ಅಂಶ ಇರತಕ್ಕಂತಹ ತರಕಾರಿಗಳು, ನೀಲಿ ಯುಕ್ತ ತರಕಾರಿಗಳು, ಕಲ್ಲಂಗಡಿ ಹಣ್ಣು, ಮಾಸ್ಕ್ ಮೆಲೂನ್ ಅಂತಾರಲ್ಲ ಅಂತ ಒಂದು ಹಣ್ಣುಗಳನ್ನು ಸೇವನೆ ಮಾಡಬಹುದು, ಇಲ್ಲ ನೀಲಿಯುಕ್ತ ಒಂದು ಪಾನೀಯಗಳನ್ನು ಸೇವನೆ ಮಾಡ್ಬೋದು, ಬ್ಲೂ ಟೀ ಅಂತ ಹೇಳ್ತಾರೆ ಅದನ್ನು ಸೇವನೆ ಮಾಡಬಹುದು. ಈ ಥರ ಸೇವನೆ ಮಾಡ್ತಿದ್ರೆ ನಿಮಗೆ ವಿಶುದ್ಧ ಚಕ್ರ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯಿಂದ ಪಾರಾಗಬಹುದು. ಇನ್ನೂ ನಿಮಗೆ ಬೇಗ ಸಮಸ್ಯೆಯಿಂದ ಮುಕ್ತಿ ಹೊಂದಬೇಕು, ಇಲ್ಲ ಇನ್ನೂ ಪರಿಣಾಮಕಾರಿಯಾಗಿ ನಿಮಗೆ ಸಮಸ್ಯೆಯಿಂದ ಹೊರಬರಬೇಕು ಅನ್ನೋದಾದರೆ, ಸೊ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಬ್ರಾಸ್ಲೈಟ್ಸ್ ಸಿಗತ್ತೆ ನಿಮಗೆ, ಮತ್ತೆ ಒಂದಷ್ಟು ಮಂತ್ರಗಳಿದೆ, ಅದನ್ನು ನಾವು ನೋಡ್ತಾ ಹೋಗೋಣ. ಈಗ ಬ್ರಾಸ್ಲೈಟ್ಸಲ್ಲಿ ಅಕ್ವಾಮೆರಿನ್ ಅಂತ ಒಂದು, ಬ್ಲೂ ಟೈಗರ್ I ಅಂತ ಒಂದು, ಬ್ಲೂ ಕೈನೆಟ್ ಅಂತ, ಈ ಮೂರು ರೀತಿಯ ಬ್ರಾಸ್ಲೈಟ್ಗಳನ್ನು ನೀವು ಧಾರಣೆ ಮಾಡ್ತಾ ಬಂದರೆ ವಿಶುದ್ಧ ಚಕ್ರ ಪರಿಣಾಮಕಾರಿಯಾಗಿ ನಿಮಗೆ ಸರಿ ಹೋಗುತ್ತೆ. ಮತ್ತು ಇದಕ್ಕೆ 6 4 ಮುಖದ ರುದ್ರಾಕ್ಷಿಗಳನ್ನು ನೀವು ಧಾರಣೆನ ಮಾಡಲಿ. ಮತ್ತು ಓಂ ಹಂ ನಮಃ ಅನ್ನೋ ಒಂದು ಮಂತ್ರವನ್ನು ಯಥೇಚ್ಛವಾಗಿ, ನಾನು ಇಷ್ಟು ಅಂತ ಹೇಳಲಿಲ್ಲ, ನಿಮಗೆ ಟೈಮ್ ಸಿಕ್ಕಾಗಲಿಲ್ಲ, ಯಥೇಚ್ಛವಾಗಿ ಇದನ್ನು ಪಠನೆ ಮಾಡ್ತಾ ಬನ್ನಿ. ನಿಮಗೆ ವಿಶುದ್ಧ ಚಕ್ರದಲ್ಲಿ ಏನೇ ಅಸಮತೋಲನ ಆಗಿರಬಹುದು, ಇಲ್ಲ ಯಾವುದೇ ರೀತಿಯಾದ ತೊಂದರೆಗಳಾಗಿರಬಹುದು, ಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ. ಇವ್ರು ಇಷ್ಟೆಲ್ಲ ಹೇಳ್ಬಿಟ್ರು, ನನಗೇನು ಗೊತ್ತಾಗ್ತಿಲ್ಲ, ಇಲ್ಲಿ ಎಲ್ಲಿ ಇದನ್ನ ಹೇಗೆ ಪರೀಕ್ಷೆ ಮಾಡಬಹುದು, ಯಾವ ಚಕ್ರ ವೀಕ್ ಇದೆ ಪರೀಕ್ಷೆ ಮಾಡಬಹುದು ಅಂದ್ರೆ ನಮ್ಮನ್ನ ಸಂಪರ್ಕ ಮಾಡಿ. ನಿಮಗೆ ಇದರಲ್ಲಿ ಯಾವ ಚಕ್ರ ವೀಕ್ ಇದೆ, ನಿಮ್ಗೆ ಅದಕ್ಕೆ ಪರಿಹಾರಗಳೇನು, ಯಾವ ರೀತಿಯಾದ ಬ್ರಾಸ್ಲೆಟ್ಗಳನ್ನು ಧಾರಣೆ ಮಾಡಬೇಕು ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಧನ್ಯವಾದಗಳು.